ಅಂದರೆ ಇವತ್ತು ಆಹಾರ ಮೇಳಕ್ಕೆ ಬಂದಿದ್ದೀವಿ, ಮೈಸೂರು ಆಹಾರ ಮೇಳಕ್ಕೆ. ಆ, ಇವತ್ತು ಅಲ್ಲಿ ಆಹಾರ ಮೇಳದಲ್ಲಿ ಏನೇನು ವೆರೈಟಿಗಳು ಇಟ್ಟಿದ್ದಾರೆ ಫುಡ್ಡುದು ನೋಡೋಣ ಬನ್ನಿ ಸ್ನೇಹಿತರೆ. ಆ, ಜನ ಮಾತ್ರ ತುಂಬ ಸಖತ್ ಜನ ಇದ್ದಾರೆ, ಕ್ರೌಡು ತುಂಬ ಇದೆ, ಕ್ರೌಡ್ ಇದೆ, ನೋಡೋಣ ಬನ್ನಿ. ನೋಡಿ, ಇದು ಆಹಾರ ಮೇಳ, ಸಖತ್ತು ತುಂಬ ಜನ ಬಂದವ್ರೆ. ಹೀಗೆ ನೋಡ್ತಾ ಇದ್ದೀವಿ, ಎಲ್ಲ ಕಡೆನೂ ಅಂಗಡಿಗಳು ಹಾಕಿದ್ದಾರೆ. ಹ್ಮ್. ಕಡೆಯಿಂದ ನೋಡೋಣ. ಯಾವ್ಯಾವ ಥರ ಫುಡ್ ಹಾಕಿದ್ದಾರೆ ನೋಡೋಣ ಬನ್ನಿ. ಎಷ್ಟಣ್ಣ, ಎಷ್ಟಿದು? ಐವತ್ತು ರೂಪಾಯಿ. ಅರವತ್ತಾ? ಏನಂತಾರೆ ಅದಕ್ಕೆ? ಹಾಂ ಹಾಂ. ಎಷ್ಟು ದಿನ ಆಯ್ತು ಬಂದು? ಆರು ವರ್ಷದಿಂದ ಮಾಡ್ತಾಯಿದ್ದೀರಾ? ನೆನೆಯಿಂದ ಮ- ಸೋಮವಾರದಿಂದ ಸ್ಟಾರ್ಟ್ ಆಗಿದೆ. ಸರಿ,
Mushroom pulao combo, neer dosa, mushroom curry, mushroom chilli, mushroom manchurian, mushroom sixty five. ಏನೇ ತಗೊಂಡ್ರೆ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ. Mushroom pulao combo, neer dosa, mushroom curry, mushroom chilli, mushroom manchurian, mushroom sixty five. ಏನೇ ತಗೊಂಡ್ರೆ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ನೋಡೋಣ ಬನ್ನಿ. ವೆರೈಟಿ ವೆರೈಟಿ ಬಜ್ಜಿ ಇದೆ,
ನೀರ್ ದೋಸೆ, ಮಶ್ರೂಮ್ ಕರಿ.
ಚುರುಮುರಿ ಇದೆ, ಮೈಸೂರು ಮೈಸೂರು ಚುರುಮುರಿ. ಹಾಂ, ಪುಳಿಯಪ್ಪ,
ಯಾರ್ರಿ ಮೇಲ್ಕೋಟೆ ಸ್ಪೆಷಲ್ ಪುಳಿಯೋಗರೆ? ಬನ್ನಿ ಸರ್, ಬನ್ನಿ ಸರ್, ಪುಳಿಯೋಗರೆ.
ಚನಾ ಬತೂರ್ ಮಶ್ರೂಮ್ ಬೈಟ್ಸ್.